ಸರ್ವೆ ವೇಳೆ ಮೊದಲಿಗೆ house list ಎಕ್ಸರ್ಸೈಸ್ ಮಾಡಲಾಗುತ್ತೆ. ಮನೆ ಪಟ್ಟಿಯ ಭಾಗವಾಗಿ ಸಿಎಂ ನಿವಾಸಕ್ಕೆ ಸ್ಟಿಕ್ಕರ್ ಕೂಡ ಅಂಟಿಸಲಾಗುತ್ತೆ. ಸರ್ವೆ ವೇಳೆ ಮೊದಲಿಗೆ house list ಎಕ್ಸರ್ಸೈಸ್ ನಡೆಯುತ್ತೆ. ಮನೆ ಪಟ್ಟಿ ಭಾಗವಾಗಿ ಸಿಎಂ ನಿವಾಸಕ್ಕೆ ಸ್ಟಿಕ್ಕರ್ ಅಂಟಿಸಲಾಗ್ತದೆ. ಕಾವೇರಿ ನಿವಾಸಕ್ಕೆ ಸ್ಟಿಕ್ಕರ್ ಅಂಟಿಸಿದ್ದಾರೆ ಈಗಾಗಲೇ ಸಿಬ್ಬಂದಿ. ಸರ್ವೆ ವೇಳೆ ಸಿಬ್ಬಂದಿ ಹೇಗೆ ಕಾರ್ಯವನ್ನ ನಿರ್ವಹಿಸ್ತಾರೆ? ರೆಸಿಡೆನ್ಶಿಯಲ್ ಆರ್ಆರ್ ನಂಬರ್ ಮೇಲೆ ಕಾರ್ಯವನ್ನ ನಿರ್ವಹಿಸಲಾಗುತ್ತೆ. ಮನೆ ಮನೆಗೆ ಭೇಟಿ ನೀಡಿ ಹೌಸ್ ಹೋಲ್ಡ್ ಐಡಿ ಕ್ರಿಯೇಟ್ ಅನ್ನ ಮಾಡಲಾಗುತ್ತೆ. ಮೊಬೈಲ್ ಅಪ್ಲಿಕೇಶನ್ ಮೂಲಕ ಜನರೇಟ್ ಆದ ಐಡಿ ಆಧಾರದ ಮೇಲೆ ಸಿಬ್ಬಂದಿಗಳು ಕೆಲಸವನ್ನ ಮಾಡ್ತಾರೆ. ಎನ್ಯುಮರೇಷನ್ ಬ್ಲಾಕ್ಸ್ ರೆಡಿ ಮಾಡ್ಕೊಳ್ತಾರೆ. ಪ್ರತಿ ಎನ್ಯುಮರೇಷನ್ಗೆ ಬ್ಲಾಕಿಗೆ ಬರ್ತಾರೆ ಓರ್ವ ಶಿಕ್ಷಕರು. ಸೆಪ್ಟೆಂಬರ್ 22ರಿಂದ ಸಮೀಕ್ಷೆ ಕಾರ್ಯ ಮಾಡ್ತಾರೆ ಈ ಸಿಬ್ಬಂದಿಗಳು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಪ್ರಜೆಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅರಿಯುವ ಬೃಹತ್ ಸಮೀಕ್ಷಾ ಕಾರ್ಯಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡಲಾಗಿದೆ. ಈ ಮಹತ್ವದ ಕಾರ್ಯಕ್ರಮದಲ್ಲಿ ಮೊದಲ ಹಂತವಾದ ಮನೆಪಟ್ಟಿ ಹೌಸ್ ಲಿಸ್ಟಿಂಗ್ ಪ್ರಕ್ರಿಯೆಯ ಭಾಗವಾಗಿ ಆಯೋಗದ ಸಿಬ್ಬಂದಿ ಮುಖ್ಯಮಂತ್ರಿ Siddaramaiah ಅವರ ಅಧಿಕೃತ ನಿವಾಸ ಕಾವೇರಿಗೆ ಭೇಟಿ ನೀಡಿದ್ರು. ಇನ್ನು ಸಮೀಕ್ಷೆಯ ಸ್ಟಿಕ್ಕರ್ ಅನ್ನ ಕಾವೇರಿ ನಿವಾಸಕ್ಕೆ ಅಂಟಿಸಿದ್ರು. ಈ ಮೂಲಕ ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಚಾಲನೆಯನ್ನ ಕೂಡ ನೀಡಿದ್ರು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಹಾಗಾದ್ರೆ ಈ ಸಮೀಕ್ಷೆಯ ಉದ್ದೇಶ ಏನು ನೋಡಿ, ರಾಜ್ಯದಲ್ಲಿ ವಾಸ ಮಾಡ್ತಾ ಇರುವಂತಹ ಪ್ರತಿಯೊಂದು ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಒಂದು ವೈಜ್ಞಾನಿಕ ಮತ್ತು ನಿಖರವಾದಂತಹ ಮಾಹಿತಿಯನ್ನ ಸಂಗ್ರಹ ಮಾಡೋದು ಈ ಸಮೀಕ್ಷೆಯ ಮುಖ್ಯವಾದ ಉದ್ದೇಶ ಆಗಿರುವಂಥದ್ದು. ಇನ್ನು ಈ ಒಂದು ಸಮೀಕ್ಷೆ ಹೇಗೆ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ ನೋಡಿ, ಈ ಬೃಹತ್ ಸಮೀಕ್ಷೆ ಎರಡು ಪ್ರಮುಖ ಹಂತಗಳಲ್ಲಿ ನಡೆಯುತ್ತೆ. ಒಂದು ಹೌಸ್ ಲಿಸ್ಟಿಂಗ್, ಹಾಗೆ ಇನ್ನೊಂದು ಎನ್ಯುಮರೇಷನ್. ಹೌಸ್ ಲಿಸ್ಟಿಂಗ್ ಅಂದ್ರೆ ಮನೆ ಪಟ್ಟಿ ಮಾಡ್ತಾರೆ, ಸ್ಟಿಕ್ಕರ್ ಅಂಟಿಸ್ತಾರೆ. ಆ ನಂತರ ಎನ್ಯುಮರೇಷನ್ ಅಂದ್ರೆ ಗಣತಿ ಕಾರ್ಯವನ್ನ ಕೂಡ ಮಾಡಲಾಗುತ್ತೆ. ಹಂತ ಒಂದರಲ್ಲಿ ಮನೆ ಪಟ್ಟಿಯನ್ನ ಮಾಡಲಾಗುತ್ತೆ, ಇನ್ನ ಎನ್ಯುಮರೇಷನ್ ಕೂಡ ಹಂತ ಎರಡರಲ್ಲಿ ಮಾಡಲಾಗುತ್ತೆ.